ಗಣೇಶ ಚತುರ್ಥಿಯ ಸಕಲ ಸಿದ್ಧತೆಗಾಗಿ ಬಾವಿಯಲ್ಲಿನ ಹೂಳು ತೆಗೆಯುವ ಹಾಗೂ ಸ್ವಚ್ಛತೆ ಮಾಡಿಸುವ ಕಾರ್ಯಕ್ಕೆ ವೀಕ್ಷಿಸಲು ಬಂದ ಶಾಸಕರು ಗಣೇಶ್ ಹುಕ್ಕೇರಿ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಇರುವಂತಹ ಪುರಾತನ ಕಾಲದ ಬಾವಿಯಲ್ಲಿ ಸುಮಾರು ವರ್ಷಗಳಿಂದ ಗಣಪತಿ ವಿಸರ್ಜನೆ ಮಾಡುತ್ತಾ ಬಂದಿದ್ದು, ಅದರಿಂದ ಬಾವಿಯ ಸ್ವಚ್ಛತೆಯ ಕಾರ್ಯ ಕೂಡ ಮುಖ್ಯವಾಗಿತ್ತು. ಬರುವ ಗಣೇಶ ಚತುರ್ಥಿಯಲ್ಲಿ ವಿಸರ್ಜನೆ ಮಾಡುವ ವೇಳೆ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಎಂಬುವ ವಿಚಾರದಿಂದ ಬಾವಿಯಲ್ಲಿನ ಹೂಳು ತೆಗೆಯುವ ಹಾಗೂ ಬಾವಿ ಸ್ವಚ್ಛತೆ ಮಾಡುವ ಕಾರ್ಯಕ್ಕೆ ಅನುದಾನವನ್ನು ಕೊಟ್ಟು ಕಾಮಗಾರಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಶಾಸಕರಾದ ಗಣೇಶ್ ಹುಕ್ಕೇರಿಯವರು ಆಗಮಿಸಿದರು. ನಂತರ ಹಿರಿಯರಾದ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಬಾಬು ಶಮದ್ ಶೆಟ್ಟಿಯವರು ಮಾತನಾಡಿ, ಸಾಬಿರ್ ಜಮಾದಾರ್ ಇವರು ಪ್ರತಿ ವರ್ಷ ಗಣೇಶ ಚತುರ್ಥಿ ವೇಳೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡುತ್ತಾರೆ. ಅದರಿಂದ ಇದೀಗ ಈ ಬಾವಿಯ ಸ್ವಚ್ಛತೆ ಮಾಡುವ ಕಾರ್ಯ ನಡೆದಿದೆ ಎಂದರು. ನಂತರ ಸಾಬಿರ್ ಜಮಾದಾರ್ ಇವರು ಮಾತನಾಡಿ, ಈ ಬಾವಿ ಪುರಾತನ ಕಾಲದಿಂದ ಇರುವುದರಿಂದ ಇಲ್ಲಿ ಪಟ್ಟಣದಲ್ಲಿನ 60%ರಷ್ಟು ಗಣಪತಿ ವಿಸರ್ಜನೆ ಆಗುತ್ತವೆ. ಈ ಬಾವಿಯ ಸ್ವಚ್ಛತೆ ಮಾಡುವುದು ಬಹುಮುಖ್ಯವಾಗಿತ್ತು. ಅದರಿಂದ ಈ ಬಾವಿಯ ಸ್ವಚ್ಛತೆಗಾಗಿ ಅನುದಾನ ನೀಡಿ ಈ ಕಾರ್ಯ ಇಂದು ಚಾಲನೆ ರೂಪಕ್ಕೆ ತಂದುಕೊಟ್ಟ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರಿಗೆ ಸಮಸ್ತ ಇಂದಿರಾನಗರದ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಬಾಬು ಸಮರ್ ಶೆಟ್ಟಿ, ರಮೇಶ್ ಪಾಟೀಲ್, ರಾಜು ಸೋಲಾಪುರೆ, ಮಂಜೂರ್ ಜಮಾದಾರ್, ಸುಧೀರ್ ಮಾಯಬ್ಗೋಳ್, ಸಚಿನ್ ಇರ್ಬಲ್ಲೆ, ಅಮಿತ್ ಖಾಮ್ಕರ್, ಸಂಗಮೇಶ್ ಮೋದಿ, ಕಿಶೋರ್ ಪವಾರ್, ಅರ್ಬಾಸ್ ಪಿರ್ಜಾದೆ ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಜನಪ್ರಿಯ ಶಾಸಕರಾದ ಗಣೇಶಣ್ಣ ಹುಕ್ಕೇರಿಯವರು ಇಲ್ಲಿ ಇಂದಿರಾನಗರದ ಒಂದು ಪುರಾತನ ಬಾವಿ ಇತ್ತು. ಆ ಬಾವಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನೋಡೋ ಸಂಬಂಧ ಬಂದಿದ್ರು. ಇಲ್ಲಿ ಈ ಬಾವಿ ಎಷ್ಟಿತ್ತು ಅಂದ್ರೆ 80 ವರ್ಷ ಹಳೆ ಬಾವಿ ಇದೆ. ಅದಕ್ಕೆ ಇಲ್ಲಿ ಈ ಪರಿಸರದ ಎಲ್ಲ ಗಣಪತಿಗಳು ವಿಸರ್ಜನೆ ಈ ಬಾವಿದಾಗ ಆಗ್ತಿದ್ವು. ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿನ ನಮ್ಮ ಜನಪ್ರಿಯ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಇದನ್ನು ಬಾವಿ ಕ್ಲೀನ್ ಮಾಡಿಸೋದು, ಆಮೇಲೆ ಹೂಳು ತೆಗೋದು ಎಲ್ಲ ಮಾಡಿಸ್ತಿದ್ದಾರೆ. ಯಾಕಂದ್ರೆ ಬರುವಂಥ ದಿನಮಾನದಾಗ ಗಣಪತಿ ವರ್ಷದ ಅಗದಿ ಅಚ್ಚುಕಟ್ಟಾಗಿ ಆಗ್ಬೇಕಂತ ಹೇಳಿ ಅವರು ವರ್ಷ ಮಾಡಿರ್ತಾರೆ. ಇಲ್ಲಿ ಈಗ 5-6 ವರ್ಷ ಆತು. ಅದಕ್ಕೆ ವಿಸರ್ಜನೆ ಟೈಮಿಗೆ ಎಲ್ಲ ಲೈಟ್ ವ್ಯವಸ್ಥೆ, ಅವ್ರು ಬಂದವ್ರು ಅಂಥವ್ರಿಗೆ ಪೂಜೆ ಮಾಡಿಸುವಂಥ ಟೇಬಲ್ ವ್ಯವಸ್ಥೆ ಎಲ್ಲ ಒಂದು ಅಚ್ಚುಕಟ್ಟಾದಂಥ ವಿಸರ್ಜನೆ ಮಾಡೋದು ಇದು ಮಾಡೋ ಸಂಬಂಧ ಮಾಡಿರ್ತಾರೆ. ಅದಕ್ಕೆ ಈ ಪುರಾತನದ ಹೂಳು ತೆಗೋದು ಇದರಿಂದ ನಾವು ಈ ಪರಿಸರದವ್ರಿಗೆ ಗಣಪತಿ ವಿಸರ್ಜನೆಗೆ ಉಳಿದಿದ್ದ ಎಲ್ಲ ಕಾರ್ಯಗಳಿಗೂ ಚಲೋ ಆಗ್ತೈತಿ. ಇಂಥ ಕಾರ್ಯಗಳು ಸಾಬೀರ್ ಜಮಾದಾರ್ ಏನ ಮಾಡಲಿ ಅಂತೇಳಿ ನಮ್ದೊಂದು ಆಸೆ.
ದಿವಸ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಮತ್ತು ಪ್ರಕಾಶಣ್ಣ ಹುಕ್ಕೇರಿ ಅವರು ನಮ್ಮದು ಪುರಾತನದ ಒಂದು ಬಾವಿ ಐತಿ ಇಲ್ಲಿ ಇಂದಿರಾನಗರದಾಗ. ಆಮೇಲೆ ಈ ಬಾವಿದಾಗ ಇಷ್ಟು ಇದಿತ್ತು, ಗಿಲೀಚಿತ್ತು. ಆಮೇಲೆ ಇದು ಈಗ ಇಟ್ಟು ವರ್ಷದಿಂದ ಇನ್ನೂ ತನಕ ಇದು ಸ್ವಚ್ಛ ಆಗಿಲ್ಲಾಗಿತ್ತು. ಆಮೇಲೆ ಈಗ ಅಣ್ಣಾಗ ಸಾವ್ಕಾರಾಗ ನಾವೆಲ್ಲರೂ ಕೂಡಿ ಹೇಳಿದಾಗ ಸಾವ್ಕಾರ ಮತ್ತು ಅಣ್ಣ ಗಣೇಶನ ಕೂಡಿ ಇದಕ್ಕೆ ಅನುದಾನ ಕೊಟ್ರು. ಅನುದಾನ ಕೂಡ ಈಗ ಇದು ಸ್ವಚ್ಛತಾ ಕಾರ್ಯ ನಡೀತೈತಿ. ಈಗ ಟೆಂಡರ್ ಕಲ್ಲು ಹಾಕಾರೆ ಅಂತ ಅವ್ರಿಗೆ ಟೆಂಡರ್ ಆಗೈತಿ. ಅವರು ಇದು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಈಗ ಇದಕ್ಕೆ ಬಾವಿಗೆ ಕ್ಲೀನ್ ಮಾಡಿ ಕೊಡತ್ರನ ಅನ್ನ ನಮ್ಮ ಇಂದಿರಾನಗರ ಜನರ ವತಿಯಿಂದ ಹಾಗೂ ಚಿಕ್ಕೋಡಿ ಜನರ ವತಿಯಿಂದ ನಾ ಗಣೇಶನ ಮತ್ತು ಸಾವ್ಕಾರಿಗೆ ಅಭಿನಂದಿಸ್ತೇನೆ. ಮತ್ತು ಈಗೇನು ಇದು ಗಣಪತಿ ವಿಸರ್ಜನೆ ಈಗ ಹಬ್ಬ ಬರತೈತಿ. ಮತ್ತು ಈ ವರ್ಷದ ಗಣಪತಿ ಆಗಲಿ, ಚಿಕ್ಕೋಡಿ ಊರ್ದ ಒಂದು 60% ಗಣಪತಿ ಎಲ್ಲ ಇಲ್ಲೇ ಬರ್ತಾವೆ ವಿಸರ್ಜನೆಗೆ. ಆಮೇಲೆ ಇದೇನ ನಮ್ಗೆ ಅನುಕೂಲ ಅನ್ನ ಮಾಡಿ ಕೊಟ್ಟಿದ್ದಾರೆ. ಇದಕ್ಕೆ ಅವ್ರಿಗೆ ನಮ್ಮ ಇಂದಿರಾನಗರ ಹಾಗೂ ಚಿಕ್ಕೋಡಿ ಜನವ್ರದಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೇನೆ.
ಗಣೇಶ್ ವಿಸರ್ಜನೆ ಸಲುವಾಗಿ ನೀವು ಏನೇನು ಮಾಡ್ತೀರಿ ಇಲ್ಲಿ ಜನರಿಗೋಸ್ಕರ?
ಏನಿಲ್ಲ, ಸಾವ್ಕಾರ ಗಣೇಶನ ಸಹಕಾರದಿಂದ ಮಾಡ್ತೇವೆ ನಾವೆಲ್ಲ. ನಾವೇನಿಲ್ಲ, ಸಾವ್ಕಾರ ಗಣೇಶನ ಸಹಕಾರದಿಂದ. ಮತ್ತು ಇದು ಟೇಬಲ್, ಪೂಜೆ ಮಾಡೋ ಟೇಬಲ್ ಆಗಲಿ, ಇದಾಗಲಿ, ಲೈಟ್ ಅನುಕೂಲ, ದೇವ್ರದ್ದು ಒಟ್ಟು ಎಲ್ಲ ಚಂದ ಆಗ್ಬೇಕಂಗೆ, ದೇವ್ರದ ಚಲೋ ಇದಾಗಿ ಪೂಜೆ ಆಗ್ಬೇಕಂತೇಳಿ ಆ ಪ್ರಕಾರ ಅನ್ನ ಸಾವ್ಕಾರ ಹೇಳಿದರು. ಯಾವುದು ಕಡಿಮೆ ಬಾರ್ದು ಅಂತೇಳಿ, ಆ ಟೈಪ್ ಮಾಡ ಅಂತೇಳಿ ನಾನು ಆ ಟೈಪ್ ಮಾಡ್ತೇವೆ ನಾವು.